माननीय सदस्य श्री बी वाई राघवेंद्र जी।
Namaste, Speaker ma'am. Thank you for providing uh, an opportunity to raise an issue of serious concern of uh, this hour of the Lok Sabha session. I would do talking in Kannada in uh, mother language. ಮಾನ್ಯ ಸಭಾಧ್ಯಕ್ಷರೇ, ಅನೇಕ ವರ್ಷಗಳ ಒಂದು ಸಮಸ್ಯೆ. ಸ್ವಾತಂತ್ರ್ಯ ಬಂದು ಎಪ್ಪತ್ತೇಳು ವರ್ಷ ಆಯಿತು, ಸಂವಿಧಾನ ಬಂದು ಎಪ್ಪತ್ತೈದು ವರ್ಷ ಆಯಿತು. ಇವತ್ತು ನಾ ಪ್ರಸ್ತಾಪ ಮಾಡ್ತಿರುವಂತ ವಿಚಾರ ಶರಾವತಿ ಜಲವಿದ್ಯುತ್ ಯೋಜನೆ ಸಂತ್ರಸ್ತರ ಸಮಸ್ಯೆ ಏನಿದೆ, ಇದು ಹತ್ತತ್ರ ಎಪ್ಪತ್ತೈದು ವರ್ಷಗಳು ತುಂಬ್ತಾ ಇದೆ. ಶರಾವತಿ ಜಲವಿದ್ಯುತ್ ಯೋಜನೆ ಸಾವಿರದ ಒಂಬೈನೂರ ಐವತ್ತೆಂಟರಿಂದ ಅರವತ್ನಾಲ್ಕು ನಡುವೆ ನಿರ್ಮಾಣ ಆಗುತ್ತೆ. ಸಾವಿರಾರು ಎಕರೆ, ನಾಲ್ಕೈದು ಸಾವಿರ ಕುಟುಂಬಗಳು ರೈತರ ಕೃಷಿ ಭೂಮಿ ಇದರಿಂದ ಮುಳುಗಡೆ ಆಗತ್ತೆ. ಆದ್ರೆ ಈ ವಿದ್ಯುತ್ ಯೋಜನೆಯಿಂದ ಇಡೀ ದೇಶಕ್ಕೆ ವಿದ್ಯುತ್ ಕೊಡುವಂತ ಕೆಲಸ ಆ ಸಂತ್ರಸ್ತರಿಂದ ಆಗುತ್ತೆ. ಆದರೆ ಈಗಿನವರು ಕೂಡ ರೈತರಿಗೆ ಅರಣ್ಯ ಸಂರಕ್ಷಣಾ ಕಾಯ್ದೆ ಜಾರಿ ಬರುವಂತ ಮುಂಚೆ ಅವರಿಗೆ ಭೂಮಿಯನ್ನ ಕೊಡುವಂತ ಪ್ರಯತ್ನವನ್ನ ಹಿಂದಿನ ರಾಜ್ಯ ಸರ್ಕಾರಗಳು ಮಾಡಲ್ಲ. ರಾಜ್ಯ ಸರ್ಕಾರ ಐವತ್ತೆಂಟರಿಂದ ಅರವತ್ತೊಂಬತ್ತನೇ ಅವಧಿಯಲ್ಲಿ ಒಂಬತ್ತು ಸಾವಿರದ ನೂರ ಮೂವತ್ತಾರು ಎಕರೆ ಅರಣ್ಯ ಪ್ರದೇಶವನ್ನ ಸಂತ್ರಸ್ತರಿಗೆ ಪುನರ್ವಸತಿಯನ್ನ ಕೊಡ್ಲಿಕ್ಕೋಸ್ಕರ ಪ್ರಪೋಸಲ್ನ ಕಳಿಸಿರ್ತಾರೆ. ಆದ್ರೆ ರೈತರ ಪುನರ್ವಸತಿ ಕಲ್ಪನೆ ಮಾಡಲಿಕ್ಕೆ ರಾಜ್ಯ ಸರ್ಕಾರ ಐವತ್ತ ವರ್ಷಗಳ ಹಿಂದೆ ಪ್ರಯತ್ನ ಮಾಡಿದ್ರೂ ಕೂಡ ಈಗಿನವರು ಕೂಡ ನಮ್ಮ ರೈತರಿಗೆ ಪಟ್ಟ ಅಂದ್ರೆ ಹಕ್ಕು ಅಥವಾ ರೈಟ್ಸ್ ಅಂತ ಹೇಳ್ತೀವಿ, ಅದು ಯಾವುದು ಕೂಡ ಕೊಟ್ಟಿಲ್ಲ. ಹಾಗಾಗಿ ನಮ್ಮ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಯಾವುದೇ ಸವಲತ್ತನ್ನು ಕೂಡ ಅವ್ರಿಗೆ ಮುಟ್ಲಿಕ್ಕೆ ಆಗ್ತಾ ಇಲ್ಲ, ಸ್ವಂತ ಮನೆ ಕಟ್ಲಿಕ್ಕೆ ಆಗ್ತಾ ಇಲ್ಲ, ಬ್ಯಾಂಕ್ ಗ್ಯಾರಂಟಿಗಳು ಸಿಗ್ತಾ ಇಲ್ಲ. ಈ ರೀತಿ ಕಣ್ಣೀರಲ್ಲಿ ಕೈಯನ್ನ ನಮ್ಮ ರೈತರು ತೊಳಿತಾ ಇದ್ದಾರೆ. ಹಾಗೆ ಈ ಸಂದರ್ಭದಲ್ಲಿ ನಾನು ವಿನಂತಿ ಮಾಡ್ಕೊಳೋದು, ಇವತ್ತು ಕೂಡ ಕೇಂದ್ರ ಸರ್ಕಾರದ ಒಂದು ಸಲಹೆ ಮೇರೆಗೆ ರಾಜ್ಯ ಸರ್ಕಾರ ಶರಾವತಿ ಜಲವಿದ್ಯುತ್ ಯೋಜನೆ ಸಂತ್ರಸ್ತರಿಗೆ ಪುನರ್ವಸತಿಯನ್ನ ಮಾಡ್ಲಿಕ್ಕೋಸ್ಕರ ಅರಣ್ಯ ಭೂಮಿಯನ್ನ ಡಿ ರಿಸರ್ವ್ ಮಾಡ್ಲಿಕ್ಕೆ ಅನುಮತಿ ಕೇಳ್ಕೊಂಡು ಈಗಾಗಲೇ ಪ್ರಸ್ತಾವನೆ ಕಳಿಸಿದ್ದಾರೆ. ನಮ್ಮ ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟಿಗೆ I A ಹಾಕಿ ಬರ್ಲಿಕ್ಕೆ ಹೇಳಿತ್ತು. ಈಗ I A ಹಾಕಾಗಿದೆ. ಒಂದು ಸಂತೋಷ ವಿಚಾರ ಅಂದ್ರೆ ಮೂರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಭಾರತ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಈ ವಿಷಯವನ್ನ ಸೌಹಾರ್ದವಾಗಿ ಬಗೆಹರಿಸ್ಕೊಳ್ಬೋದಾ ಅಂತ ಹೇಳಿ ಯೋಚನೆ ಮಾಡಿಕೊಂಡು ತಾವು ಜನವರಿ ಇಪ್ಪತ್ತಕ್ಕೆ ಮತ್ತೆ ಸುಪ್ರೀಂ ಕೋರ್ಟ್ ಅನ್ನ ಅಪ್ರೋಚ್ ಮಾಡಿ ಅಂತ ವಿನಂತಿ ಮಾಡಿದೆ. ಹಾಗೆ ನಾನು ಕೈ ಮುಗಿದು ನಾವು ವಿನಂತಿಯನ್ನ ಮಾಡ್ಕೊಂತೇನೆ. ಗೌರವಾನ್ವಿತ ನಮ್ಮ ಕೇಂದ್ರದ ಅರಣ್ಯ ಸಚಿವರಂತ ಅರಣ್ಯ ಮತ್ತೆ ಪರಿಸರವನ್ನು ಉಳಿಸ್ಲಿಕ್ಕೋಸ್ಕರ ಸಾಕಷ್ಟು ಶ್ರಮವನ್ನ ಹಾಕಿದ್ದಾರೆ. ಮತ್ತು ಮೋದಿಜಿ ಅವರ ನೇತೃತ್ವದಲ್ಲಿ ದೇಶದ ಅನೇಕ ಸಮಸ್ಯೆಗಳನ್ನ ಬಗೆಹರಿಸುವಂತ ಕೆಲಸ ಆಗಿದೆ.
धन्यवाद सदस्य,
ರೈತ ನಾಯಕ ಯಡಿಯೂರಪ್ಪನವರ ಒಂದು ಹೋರಾಟನೂ ಕೂಡ ಇದೆ. ದಯಮಾಡಿ ನಾನು ವಿನಂತಿ ಮಾಡ್ಕೊಂತೇನೆ, ಈ ಸಂದರ್ಭದಲ್ಲಿ ಇಂಟರ್ಫಿಯರ್ ಆಗಿ ನಮ್ಮ ಸಂತ್ರಸ್ತರಿಗೆ ನ್ಯಾಯವನ್ನು ಒದಗಿಸುವಂತ ಕೆಲಸವನ್ನ ಮಾಡಬೇಕು ಅಂತ ನಾನು ಸರ್ಕಾರಕ್ಕೆ ವಿನಂತಿಯನ್ನ ಮಾಡ್ಕೊಂತೇನೆ.
धन्यवाद माननीय सदस्य।